ಎಲ್ರಿಗೂ ನಮಸ್ಕಾರ. ನಾನು ವಾಸಪ್ಪ ಅಂತೇಳಿ ಮಾಜಿ ಸೈನಿಕ, ಮೂಲತಃ ದೊಡ್ಡಕೆರೆ ಹೊನ್ನಾಳಿಯವನು. ಕಳೆದ ಒಂದು ಹದಿನೈದು ದಿನಗಳಿಂದ ನಮ್ಮ ಸ್ನೇಹಿತರಾದಂಥ ಮಡಿವಾಳ ಚಂದ್ರಪ್ಪನವರು ಲಾಯರು ನಮಗೆ ಹೇಳ್ತಾ ಬರ್ತಾಯಿದ್ರು, ಈ ಒಂದು ನಾವು ಈ ಥರ ಒಂದು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಎಲ್ಲ ಹಳೆ ಸ್ನೇಹಿತರನ್ನ ಕರೆದ್ಬಿಟ್ಟು ಒಂದು ಸಭೆಯನ್ನು ಮಾಡಬೇಕು, ಅದರ ನಂತರ ನಾವು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದೇಳಿ. ಆವಾಗ ನನಗೆ ತುಂಬ ಖುಷಿ ಆಯಿತು. ಇಷ್ಟು ವರ್ಷಗಳ ನಂತರ, ಅಂದರೆ ಸುಮಾರು ಈಗ ನಾವು ಎಸ್ ಎಲ್ ಸಿಯಲ್ಲಿ ಓದ್ಬೇಕಾದ್ರೆ ನಮ್ಮದು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕು ಆ ಸಮಯದಲ್ಲಿ ನಾವು ಓದಿದ್ದು. ಅದರ ನಂತರ ನಾವು ಎರಡು ಮೂರು ವರ್ಷದ ನಂತರ, ಅದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರರ ಜನವರಿಯಲ್ಲಿ ನಾವು ಆರ್ಮಿ ಸೆಲೆಕ್ಷನ್ ಆಗಿದೆ. ಅದರ ನಂತರ ನಾವು ಹೋಗ್ಬಿಟ್ಟು ಆರ್ಮಿ ಮೂ ಇಪ್ಪತ್ತೆಂಟು ವರ್ಷ ಕಂಪ್ಲೀಟ್ ಮುಗಿಸ್ಕೊಂಡು ಬಂದ ನಂತರ ಸುಮಾರು ಹನ್ನೆರಡು ಹದಿಮೂ ಹನ್ನೆರಡು ವರ್ಷ ಆಯ್ತು ಇವಾಗ. ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷದ ನಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಈಗ ನಮಗೆ ಕಲಿಸಿದಂಥ ಗುರುಗಳು ವಯಸ್ಸಾಗಲೇ ಒಂದು ಎಪ್ಪತ್ತು ಎಂಬ ಎಪ್ಪತ್ತೈದು ಕ್ರಾಸ್ ಆಗಿದೆ ಕೆಲವರು. ಇದು ಇಂಥ ಒಂದು ಸದವಕಾಶ ನಮಗೂ ಸಿಗ್ತಾ ಇರೋದು ತುಂಬ ಒಳ್ಳೆಯ ಒಳ್ಳೆಯ ವಿಚಾರ. ಹಾಗಾಗಿ ನಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತಂದೇಳಿ ಇದು ಮೊನ್ನೆ ಮೀಟಿಂಗ್ ಕರೆದಾಗ ನಾವೆಲ್ಲರೂ ಸಹ ಸೇರಿಕೊಂಡು ಒಮ್ಮತದಿಂದ ಒಪ್ಕೊಂಡಿದ್ವಿ. ಹಾಗಾಗಿ ಇವತ್ತಿನ ದಿವಸ ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಏನು ಆ ಒಂದು ಸಂದರ್ಭದಲ್ಲಿ ಗುರುವಾಗಿ ನಿವೃತ್ತಿ ಹೊಂದಿ ಈಗ ಜೀವನವನ್ನು ಸಾಗಿಸ್ತಾ ಇದ್ದಾರೆ, ಅಂಥವರಿಗೆ ಕರೆದು ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ನಮ್ಮ ಆತ್ಮೀಯ ವಿದ್ಯಾರ್ಥಿ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿ ಮಾಡಿ ಕೊಡ್ಬೇಕಂತಂದೇಳಿ ತಮ್ಮೆಲ್ಲರಲ್ಲೂ ಈ ಮೂಲಕ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.